ಕನ್ನಡ ವ್ಯಾಕರಣ ತರಗತಿಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ನಾವು ಅಲಂಕಾರಗಳು ಅಂದರೆ ಏನು ಅಂತ ನೋಡೋಣ. ಮತ್ತು ಅಲಂಕಾರದಲ್ಲಿ ಎಷ್ಟು ವಿಧ? ಅಲಂಕಾರದಲ್ಲಿ ಎರಡು ವಿಧ, ಉಪಮಾಲಂಕಾರ ಮತ್ತು ರೂಪಾಲಂಕಾರ. ನಾವು ಯಾವ ಒಂದು ಸೆಂಟೆನ್ಸನ್ನು ಕೊಟ್ಟಿರ್ತಾರೆ. ಸೊ ಅದು ಉಪಮಾಲಂಕಾರನ ರೂಪಾಲಂಕಾರನ ಅಂತ ಯಾವ ರೀತಿಯಾಗಿ ನಾವು ನೋಡಬೇಕು ಅಂದರೆ, ನೋಡಿ, ನಾನು ಒಂದು ಇಲ್ಲಿ ಸೆಂಟೆನ್ಸನ್ನು ಬರಿತೀನಿ. ಮಗುವಿನ ಮುಖ ಚಂದ್ರನಂತೆ ಮನೋಹರವಾಗಿದೆ, ಮನೋಹರವಾಗಿದೆ. ಸೊ ಇದು ಯಾವ ಅಲಂಕಾರ ಅಂತ ಕಂಡುಹಿಡಿತೀರ? ಇದು ಬಂದು ಉಪಮಾಲಂಕಾರ. ಯಾಕೆ ಅಂದರೆ ಇಲ್ಲಿ ಇದನ್ನು ಚೆಕ್ ಮಾಡಿ, ಇದು ಬಂತು ಅಂದರೆ ನಿಮಗೆ ಉಪಮಾಲಂಕಾರ. ನಾವು ಮೇನಾಗಿ ಪ್ರೊಸೀಜರ್ನ ಬರ್ಕೊಳ್ಳೋಣ. ಉಪಮಾನ, ಉಪಮೇಯ, ಇದು ನೀವು ಕಂಪಲ್ಸರಿಯಾಗಿ ಬರ್ಕೋಬೇಕಾಗಿರುತ್ತೆ. ಉಪಮಾನ, ಉಪಮೇಯ, ಉಪಮಾವಾಚಕ, ಉಪಮಾವಾಚಕ. ಸೊ ಇನ್ನೊಂದು ಸಮನ್ವಯ ಅಂತ ಇದೆ. ಸೊ ಏನಿದು ಸಮನ್ವಯ ಹೇಳ್ತೀನಿ. ಸೊ ಮೊದಲನೇದಾಗಿ ನಾನು ಉಪಮಾವಾಚಕ ಹೇಳ್ಕೊಡ್ತೀನಿ. ಉಪಮಾವಾಚಕ ಅಂದರೆ ಇಲ್ಲಿ ನಂತೆ ಇದೆಯಲ್ವಾ, ಅದು ಅಂತೆ ಮಾಡ್ಕೋಬೇಕು. ಸೊ ಉಪಮಾನ ಏನಾಗುತ್ತೆ ಅಂದರೆ ಹೋಲಿಕೆ, ಎರಡರ ಮಧ್ಯೆ ಇರುವ ಹೋಲಿಕೆಯನ್ನು ನಾವು ಉಪಮಾನ ಅಂತ ಕರಿತೀವಿ. ಅಂದರೆ ಒಂದು ಮತ್ತೊಂದಕ್ಕೆ ಹೋಲಿಕೆ ಮಾಡಿದ್ದೀವಿ ಅನ್ನೋದಕ್ಕೆ ನಾವು ಉಪಮಾನ ಅಂತ ಕರಿತೀವಿ. ಇಲ್ಲಿ ಯಾರನ್ನ ಯಾರಿಗೆ ಹೋಲಿಕೆ ಮಾಡಿದೆ? ಮಗುವಿನ ಮುಖವನ್ನು ನಾವು ಚಂದ್ರನಿಗೆ ಹೋಲಿಕೆ ಮಾಡಿದ್ದೀವಿ. ಅರ್ಥ ಆಯ್ತಾ? ಹೋಲಿಕೆಗಳನ್ನು ನಾವು ಉಪಮಾನ ಅಂತ ಕರಿತೀವಿ. ಯಾವುದಕ್ಕೆ ಹೋಲಿಕೆ ಮಾಡಿದ್ವಿ ಅದು ನಾವು ಉಪಮೇಯ ಅಂತ ಕರಿತೀವಿ. ಇಲ್ಲಿ ಉಪಮಾನ ಏನಾಗುತ್ತೆ ಇಲ್ಲಿ? ಉಪಮಾನ ಬಂದು ಯಾವುದಕ್ಕೆ ಹೋಲಿಕೆ ಮಾಡಿದ್ದೀವಿ, ಆಯಿತಾ? ಯಾವುದನ್ನು ಹೋಲಿಕೆ ಮಾಡಿದ್ದೀವಿ ಇಲ್ಲಿ? ಚಂದ್ರ. ಚಂದ್ರನನ್ನು ಯಾರಿಗೆ ಹೋಲಿಕೆ ಮಾಡಿದ್ದೀವಿ? ಮಗುವಿನ ಮುಖಕ್ಕೆ, ಮಗುವಿನ ಮುಖಕ್ಕೆ.
ಆಯ್ತಾ? ಸಮನ್ವಯ ಅಂದರೆ ಇಲ್ಲಿ ಏನಿಲ್ಲ, ಇಲ್ಲಿ ಏನು ಬರೆದಿದ್ದೀರ ಉಪಮೇಯ, ಉಪಮಾನ, ಉಪಮವಾಚಕ, ಅದನ್ನು ನೀವು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಬರೀತೀರಿ. ಇಲ್ಲಿ ಉಪಮೇಯವಾದ ಮಗುವಿನ ಮುಖವನ್ನು ಉಪಮಾನವಾದ ಯಾರಿಗೆ? ಚಂದ್ರನಿಗೆ ಹೋಲಿಸಲಾಗಿದೆ. ಆದ್ದರಿಂದ, ಹಾಗಾಗಿ ಅಥವಾ ಆದ್ದರಿಂದ ಇದು ಯಾವ ಅಲಂಕಾರ? ಆದ್ದರಿಂದ ಇದು ಉಪಮಾಲಂಕಾರ. ನಂತರ ಇನ್ನೂ ಒಂದು ಅಲಂಕಾರ ಇದೆ, ಎರಡನೆಯದು ಸೀತೆಯ ಮುಖ ಅಥವಾ ಸೀತೆಯ ಮುಖ ಕಮಲ ಅರಳಿತು. ಸೀತೆಯ ಮುಖ ಕಮಲ ಅರಳಿತು. ಇಲ್ಲಿ ನಾವು ಅಂತೆ ಅಂತ ಇತ್ತಲ್ವ, ಚಂದ್ರನಂತೆ ಅಂತ. ಸೊ ಇಲ್ಲಿ ಅಂತೆ ಇದೆ, ಸರ್ಚ್ ಮಾಡಿ. ಸೊ ಇಲ್ಲಿ ಅಂತೆ ಇಲ್ಲ ಅಂದರೆ ಇದು ಯಾವ ಅಲಂಕಾರ? ರೂಪಾಲಂಕಾರ ಆಗುತ್ತೆ. ಸೊ ಈ ರೂಪಾಲಂಕಾರದಲ್ಲಿ ಒಂದು ಸ್ಟೇಜ್ ಬರಲ್ಲ, ಉಪಮವಾಚಕ ಅಂತೆ ಇಲ್ಲ, ಆದ್ದರಿಂದ ಇಲ್ಲಿ ಉಪಮವಾಚಕ ಇಲ್ಲಿ ಬರೋದಿಲ್ಲ. ಸೊ ಉಪಮಾವಾಚಕ, ಸಾರಿ ಉಪಮಾನ, ಇದು ಕಂಪಲ್ಸರಿಯಾಗಿ ನೀವು ಬರ್ಕೊಳ್ಬೇಕಾಗುತ್ತೆ. ಉಪಮಾನ, ಉಪಮೇಯ. ಸೊ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಏನಪ್ಪ ಅಂದರೆ ಅದೇ ಅಂತೆ ಇಲ್ಲ. ಸೊ ಇದು ಯಾವ ಅಲಂಕಾರ? ಉಪಮಾ ಅಲಂಕಾರ ಅಲ್ಲ, ಇದು ರೂಪಾಲಂಕಾರ. ಸೊ ಇಲ್ಲಿ ನೀವು ಉಪಮವಾಚಕ ಬರೆಯುವ ಒಂದು ಅವಶ್ಯಕತೆ ಇರುವುದಿಲ್ಲ. ಯಾವಾಗಲೂ ಅಷ್ಟೇ ಉಪಮಾನಗೆ ಇಲ್ಲಿ ಇರೋ ಒಂದು ತಗೋಬೇಕು. ಸ್ವಲ್ಪ ಜನ ಮಕ್ಕಳಿಗೆ ಕನ್ಫ್ಯೂಸ್ ಆಗುತ್ತೆ. ಏನಿಲ್ಲ, ಯಾವಾಗಲೂ ಅಷ್ಟೇ ಇಲ್ಲಿ ಏನಿರುತ್ತೆ ಸೆಕೆಂಡ್ ಒನ್ನಲ್ಲಿ ಅದು ಇಲ್ಲಿ ತಗೊಳ್ಳಿ, ಫಸ್ಟ್ ಒನ್ ಇಲ್ಲಿ ಏನಿರುತ್ತೆ ಅದು ಇಲ್ಲಿ ತಗೊಳ್ಳಿ. ಉಪಮಾನ ಬಂದು ಕಮಲ, ಕಂಪೇರ್ ಯಾರಿಗೆ ಮಾಡಿದ್ದಾರೆ ಅಂತ, ಯಾರನ್ನ? ಸೀತೆಯ ಮುಖವನ್ನು, ಸೀತೆಯ ಮುಖ. ಸಮನ್ವಯ ಏನಾಗುತ್ತೆ? ಸಮನ್ವಯ ಏನಾಗುತ್ತೆ ಅಂದರೆ ಇಲ್ಲಿ ಉಪಮೇಯವಾದ ಸೀತೆಯ ಮುಖ, ಫಸ್ಟು ಉಪಮೇಯ ತಗೋಬೇಕು ನೀವು ಯಾವಾಗಲೂ ಅಷ್ಟೇ. ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲಕ್ಕೆ ಅಭೇದವಾಗಿ ಕಲ್ಪಿಸುವುದರಿಂದ, ಇಲ್ಲಿ ಸಾರಿ ಸಮನ್ವಯ ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲಕ್ಕೆ ಅಭೇದವಾಗಿ ಕಲ್ಪಿಸಿರುವುದರಿಂದ ಇದು ಯಾವ ಅಲಂಕಾರ ಆಗುತ್ತೆ? ಇದು ರೂಪಾಲಂಕಾರ ಆಗುತ್ತೆ. ಈ Alankaragalu ಮೇನಾಗಿ ಬಂದು 10th standard ಮಕ್ಕಳಿಗೆ ಯೂಸ್ಫುಲ್ ಆಗಿರುತ್ತೆ. ಸೊ ನಿಮಗೆ ಯಾವುದೇ ಡೌಟ್ಸ್ ಇದ್ದರೆ ನನಗೆ ತಿಳಿಸ್ಕೊಡಿ.